ಅಲ್ಲಕನಮಿ, ನಿನ್ನ ಮಗ ಏನು ಹೇಳ್ನೇ ಇಲ್ವಲ್ಲ ಯಾತ್ಕುವೆ? ಇಲ್ಲ ಆಯ್ತೀನಿ ಅನ್ಬೇಕು, ಇಲ್ಲ ಆಯ್ಕಿಲ್ಲ ಅನ್ಬೇಕು. ಮುದ್ದೆಗೋಡಕ್ಕೆ ದೀಪ ಮಾಡ್ದಂಗೆ ಏನು ಹೇಳಲ್ಲ. ಹಿಂಗಾದ್ರೆ ಹೆಂಗೆ ಮಾಡೋದು? ಏನು ಗೊತ್ತಾಗಕ್ಕಿಲ್ವ ಇವನಿಗೆ? ಅವಳನ್ನ ಕಾಯ್ಕೊಂಡು ಕೂತಿದ್ದಾನ ಕಣೆ, ಬತ್ತಾಳೆ ಅಂದ್ಬಿಟ್ಟು. ಐನೂರು ಬೇರೆ ನೆನ್ನೆ ಸಿಕ್ಕಿದ್ರು, ನಾಳೆಗೆ ಮನೆ ತಗ ಬರ್ತೀನಿ ಅಂತ ಅಂದವ್ರೆ. ಕೇಳ್ದೆ ನಿನ್ನ ಮಗನ, ಹೇಳ್ದೆ ಏನಾರೇ ಮದುವೆ ಆಯ್ತೀನಿ ಬಿಡ್ತೀನಿ ಏನಾರೇ ಹೇಳಿದ್ರೆ ಹೇಳು, ಹೇಳಕ್ಕಾಯ್ತದ ಐನೂರು ಬಂದರೆ?
ಅಯ್ಯೋ, ಎಲ್ಲಿ ಹೇಳಿದನು? ಯಾವ ಸುದ್ದಿನಿಲ್ಲ ಕಣ ಹೋಗಿ. ಸುಮ್ಮನೆ ಅವನೇ ಅವ್ನ ಪಡ್ಗ ಅವನು, ನಾನು ಕೇಳಕ್ ಹೋಗ್ನಿಲ್ಲ. ಒಂದ್ 2 ದಿವಸ ಟೈಮ್ ಕೊಡವ ಅನ್ನಲ್ಲ. ಸುಮ್ಮನೆ ಯಾಕೆ ಮದ್ ಮಧ್ಯದಲ್ಲಿ ಮಾತಾಡ್ಸಿ ಅನ್ನೋ ಉಚ್ಚರಿಸ್ಬೇಕು ಅಂದ್ಬಿಟ್ಟು ನಾನು ಏನು ಕೇಳನೂ ಇಲ್ಲ, ಏನೂ ಇಲ್ಲ ಕಣ್ರಿ. ಅಲ್ಲ, ಏನು ಗೊತ್ತಾಗಕ್ಕಿಲ್ವಾ? ಅವಳು ಬರೋ ಮಟ್ಟ ಇಲ್ಲ ಕದ್ ಬಿಡು. ಹೋಗಿ ಎಷ್ಟು ದಿವಸ ಆಗದೆ, ಇನ್ನು ಯಾವಾಗ ಬಂದಳು? ಹೆಂಗೋ ಸದ್ಯಕ್ಕೆ ಹೆಣ್ಣು ಸಿಕ್ಕಿರೋದು ಹೆಚ್ಚು. ಇವತ್ತಿನ ಕಾಲದಲ್ಲಿ ಯಾರು ಹೆಣ್ಣು ಕೊಡ್ತಿದ್ರು ಇವನಿಗೆ ಎರಡನೇ ಸಂಬಂಧಕ್ಕೆ? ಹೆಂಗೋ ಕೊಡ್ತೀವಿ ಅಂತ ಅಂದಿದಾರಂತೆ. ಏನಾರು ಮಾತಾಡ್ಸ್ಕೊಂಡು ಕತೆ ಹೇಳ್ಕೊಂಡು ಹೋಗೊಂಚೂರು ನೋಡ್ಕೊ ಬರೋದ ಹೆಣ್ಣ ಅಂತಾನು ಅಂದ್ರುವೆ. ಯಾವ್ದಕ್ಕೂ ಇವನು ಬಾಲಿ ಟಕ ಇವನ ಮನ್ಸೇ ಕೊಡ್ತಾ ಇಲ್ವಲ್ಲ, ಏನು ಹೇಳ್ತೇನೆ ಇಲ್ವಲ್ಲ. ಇಲ್ಲ ಆಯ್ತದೆ, ಇಲ್ಲ ಹೋಯ್ತದೆ ಅಂತ ಯಾವ್ದಾರು ಒಂದು ಹೇಳ್ಬೇಕು ತಾನೆ. ಐನೂರ್ಗಾರು ಹೇಳಕ್ಕೆ ಅವ್ರು ಏನು ಅನ್ಕೊಳಕ್ಕೆ, ಇವ್ರು ಎಂತ ಜನಗಳು ಇವರು ಅಂತ ಅನ್ಕೊಳಕ್ಕಿಲ್ವಾ? ಯಾವ್ದನ್ನೂ ಹೇಳಿಲ್ವಲ್ಲ ಅಂತ. ಕಣ ಕಣಪ್ಪ, ನೋಡ ಸುಮ್ಕಿರಿ. ಕೇಳಿ ಬಂದ್ರೆ ಕಂಡೀಷನಾಗಿ ಆಯ್ತೀನಿ, ಇಲ್ಲ ಆಯ್ಕಿಲ್ಲ ಅಂತ ಯಾವ್ದಾರು ಒಂದು ಹೇಳ ಮಗ ಅಂದ್ಬಿಟ್ಟು ಕೇಳ್ರಿ ನೀವು.
ಆಯ್ತು ಬಿಡು, ಬರ್ತಾರೆ ಕೇಳ್ತೀನಿ ಅಂತ. ಅದಕ್ಕೇನಂತೆ, ಬಂದ್ರು ಕೇಳ್ತೀನಿ ಬಿಡು, ನೀನು ಕೇಳು. ಸುಮ್ಮನೆ ಅವಳು ಬರೋಕೆಲಾಗತ್ತೆ. ಅವಳು ಅವಳು ಎತ್ತಿಗೆ ಬೆಂಕಿ ಕಾಳು ಬಂದ್ರು ತಾನೇ ನಮ್ಮ ಅಚ್ಚುಕಟ್ಟಾಗಿ ನೋಡ್ಕೊಂಡಳ್ಳೆ ಹೇಳ್ತೀಯಲ್ಲ, ಬಂದ್ರು ತಾನೇ ನೋಡ್ಕೊಂಡಳ್ಳೆ ಹೇಳು. ಅದೇನು ನೋಡಕೈತೆ ಮುಂದಕ್ಕೆ ತಲೆಗೆಡ್ಸ್ಕೊಳ್ಳೋದು ಬೇಡ, ಅವಳು ಬಂದಾಗ ನೋಡ್ಕೊಳಕಾಯ್ತದೆ. ಸುಮ್ಮನೆ ಇವನ ಒಪ್ಸುಡು, ಮದುವೆಗ ಕೇಳು. ಏನವ, ಏನು ಗಂಡು ಇರ್ತು ಬೇಡ ಮಾತಾಡ್ತಾ ಕೂತಿದ್ದೀರಲ್ಲ?
ಕರ ಮಗ, ನಿನ್ ಸುದ್ದಿನೇ ಕತೆ.
ಏನು ನನ್ನ ಸುದ್ದಿ? ಏನು ಮಾತಾಡ್ತಿದ್ರು ಗಂಡು ಇರ್ತವೆ? ಅಲ್ಲಕಲ್ಲ ಮಗ, ನಿಂಗೇನು ಬುದ್ಧಿ ಇಲ್ವಾ ನಿನಗೆ? ಯಾಕಂಗೆ ಆಡ್ತಾ ಇದೀಯ ನೀನು? ಹಾಂ, ಈಗ ನೋಡು, ನೀನು ಎರ್ತಿ ಹೋಗಿ ಹೆಚ್ಚು ಕಮ್ಮಿ ಒಂದು ತಿಂಗಳು ಮೇಲಾಯ್ತು, ಹೋಗಿ ಅಲ್ಲಿ ಕೂತವಳೆ. ಹಾಂ, ಏನು ಮಾಡಬೇಕು ಅನ್ಕೊಂಡಿದ್ದಿ ಈಗ? ಅವತ್ತು 500 ಕೊಟ್ಟು 500 ಹೇಳಿದ್ರು ಅಂತ ಹೇಳಿದ್ವಲ್ಲ, ಆ ವಿಷಯದ ಬಗ್ಗೆ ಏನು ಮಾತಾಡ್ತೇನೆ ಅಲ್ವಲ್ಲ ಮಗ ನೀನು? ಇಲ್ಲ ಆಯ್ತೀನಿ ಕಣಪ್ಪ, ಇಲ್ಲ ಆಯ್ತಿಲ್ಲ ಕಣಪ್ಪ, ಏನಾರೇ ಹೇಳ್ಬೇಕಲ್ವಾ? ಹೇಳಿದ್ರೆ ತಾನೇ ಈಗ ನಾವು ಐನೂರಿಗೆ ಹೇಳೋಕ್ಕಾಗೋದು. ಐನೂರಿಗೆ ಹೇಳಿದ್ರೆ ಅವರು ಏನು ಮಾಡಬೇಕು ಏನು ಬಿಡಬೇಕು ಅಂತ ಹೇಳ್ತಾರಪ್ಪ. ಹಾಂ, ಆಯ್ತದೆ ಇಲ್ಲ ಹೋಯ್ತದೆ ಅಂತ ಯಾವ್ದಾರು ಒಂದು ಹೇಳ್ಬೇಕಲ್ಲ ಮಗ. ನೆನೆ ದಿವಸ ಅಂಗಡಿ ತಾವು ಸಿಕ್ಬಿಟ್ಟು ಹೋಟ್ಲ್ ಅಂಗಡಿ ತಾವು ಏನಪ್ಪ ಏನು ಹೇಳ್ನಿಲ್ವಲ್ಲ, ಬೇರೆಯವ್ರನ್ನಾರು ಕರ್ಕೊಂಡೋಗಿ ತೋರ್ಸೋಕ್ಕೆ ಏನು ಹೇಳ್ನಿವಲ್ಲ ಅಂತ ಐನೂರು ಅಂತಾರೆ. ಈಗ ನಾವು ಏನು ಅನ್ನಕ್ಕಾದದು ಹೇಳು? ಈಗ ಯಾರು ಹೋಗಿ ನೋಡ್ಕೊಬರಕಪ್ಪ, ನೋಡೋದ ಎಣ್ಣೆ ಹೆಂಗಿರೋದು ಏನು ಎಂತು, ನೀವು ಹೋಗಿ ನೋಡೋಗಿ ಅಂತ ನಮ್ಗೊಂದು ಧೈರ್ಯ ಕೊಟ್ಟರೆ ನಾವು ಹೋಗಿ ನೋಡ್ಕೊಬತ್ತೀವಿ. ನೀನು ಯಾವಾಗ ಬರಬೇಕು ಅನಿಸ್ತದೆ ನಿನಗೆ, ಯಾಕೆ ಬರ್ಬೋದು ಬೇಕಾರೆ. ಅದು ಬಿಟ್ಟು ನೀನು ಏನು ಹೇಳೋಲೆ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಸುಮ್ಮನಿದ್ರೆ ಹೆಂಗಪ್ಪ? ಹೆಂಗೆ ಹೇಳು? ಏನಾದ್ರು ಒಳ್ಳೇದು ಕೆಟ್ಟದ್ದು ಏನಾದ್ರು ಒಂದು ಹೇಳ್ಬೇಕು ತಾನೇ. ಆಯ್ತದೆ ಹೋಯ್ತದೆ ಏನಾದ್ರು ಹೇಳ್ದಾದ್ಮೇಲೆ ಹೆಂಗ್ಲ ಮಾಡೋದು ಮಗ? ಸುಮ್ಮನೆ ಹಿಂಗೆ ಇದ್ದಂಗೆ ಹಿಂಗೆ ಸುಮ್ಮನೆ ಸುಮ್ಮನೆ ಹಿಂಗೆ ಇದ್ರೆ ಆದದ? ಹೆಂಗೆ ಮಾಡೋದು ಹೇಳು? ಐನೂರು ಸಿಕ್ಕಿಕೋರು ಹೇಳೋಣ.
ಮಾಡ್ಕೊತೀವಿ ನೋಡ್ತೀವಿ ಅಂತ. ಅಲ್ಲ ಕಣಪ್ಪ, ಆಮೇಲೆ ಇವಳು ಬಂದ್ಬಿಟ್ಟು ಅವಳು ಇಬ್ರು ಎಲ್ಲಿ ಎಲ್ಲಿ ಸಾಕನೆ ಸುಮ್ಕಿರ್ ನೋಡದ ಬಂದ್ಗಿಂದಾಳ ನೋಡ ಸುಮ್ಕಿರಪ್ಪ.
ನಿನ್ನಂತ ಮಳ್ಳು ನನ್ನ ಮಗನ ನಾನು ಎಲ್ಲೂ ನೋಡಿಲ್ಲ ಕಲ. ಮತ್ತೆ ಇಷ್ಟ ಇದ್ರೆ ಹೋಗಿ ಕರ್ಕ ಬಲ, ಕರ್ಕ ಬಂದು ಇರ್ಸ್ಕಲ್ಲ, ಬ್ಯಾಡ ಅಂದಿದ್ದವಲ್ಲ. ನಾವೇನಂದ ಹೇಳು? ಅವಳಿಗೆ ಬೇಕಾದ್ರೆ ನಮ್ಮ ಜೊತೆ ಇರೋಕೆ ಇಷ್ಟ ಇಲ್ದವ್ರು ನಮ್ಮ ಪಾಡಿಗೆ ನಾವು ಹೆಂಗೋ ವನವಾಸ ಹತ್ಕೊಂಡು ನಾವು ಬೇರೆ ಹತ್ಕೊಂಡು ಹೋಯ್ತೀವಿ ಅಂತ ಹೇಳೋದು ಇಲ್ವೋ? ಹಾಂ, ನಮಗೆ ಮಾಡ್ಬೇಕು ಕಲ, ನೀನು ಇರ್ತಿ ಏನು ಮಾಡಕ್ಕಿಲ್ಲ ಕಲ, ಅದಕ್ಕೆ ಅವಳು ಬೇಡ ಕಲ ಅಂತ ನಾವೇನಾದ್ರು ಹೇಳಿದಲ್ಲ ಮಗ? ಹಾಂ, ಹೆಂಗೋ ನೀವಾರು ಚೆನ್ನಾಗಿರಿ, ಅಚ್ಚುಕಟ್ಟಾಗಿರಿ, ನೆಮ್ಮದಿಯಾಗಿರಿ ಅಂತ ನಾವು ಹಂಗೆ ಆಸೆ ಮಾಡ್ತೀವಿ. ನೀವು ನೋಡಿದ್ರೆ ಹಿಂಗೆ ಆಡ್ತಿರಲ್ಲ, ಹಿಂಗೆ ಹೆಂಗೆ ಮಾಡ್ಬೇಕು ಹೇಳು ಮತ್ತೆ.
ಇಬ್ರು ಗಂಡ ಹೆಂಡ್ತಿ ಚೆನ್ನಾಗಿರ್ತೀವಿ ಅಂದ್ರೆ ಇರೋಲ್ಲ, ನಾವೇನು ಬೇಡ ಅಂದವಲ್ಲ. ನಾವು ಮಾತ್ರ ಮಗ ಬೇಜಾರು ಮಾಡ್ಕೊಬೇಡ ನೀನು. ಅವಳು ಕೊಟ್ಟು ಹೊಡ್ದಾಡಕ್ಕೆ ಹಾಕಿಲ್ಲ ಮಗ. ಅಕಸ್ಮಾತ್ ಅವಳು ಏನಾದ್ರು ಬಂದ್ರುವೆ ನಾವು ಹಳೆ ಮನೇಲಿ ಮಾಡ್ಕೊಂಡು ನಮ್ಮದೇ ಗಂಜಿ ನಗ್ನಗಿತ ಕುಡ್ಕೊಂಡು ಕಾಲ ಕಳಿತೀವಿ. ಏನು ಪಾಪ ನೀನೇನು ನೋಡ್ಕೊಳ್ಳಿಲ್ಲ ಅಂತ ಏನು ನಾವೇನು ಇದು ಮಾಡೋಕ್ಕಿಲ್ಲ. ಅವಳು ಬಂದ್ರು ಅವಳು ನಮ್ಮ ಕುಟಿಗೆ ಹೊಂದಕ್ಕಿಲ್ಲ ಅವಳು. ಅವಳು ನೀನು ನೆಮ್ಮದಿಗಿರಿ, ನಾವು ಹಳೆ ಮನೇಲಿ ಇರ್ತೀವಿ. ಅದೇನು ಸಾಮಾನು ಸರಂಜಿ ಏನು ಬೇಕು ತಂದಾಕಿ. ಏನು ಅಂಬಲಿ ಗಂಜಿ ಕುಡ್ಕೊಂಡು ಕಾಲ ಕಳಿತೀವಿ ನಾವು. ಹ್ಞೂ, ಸರಿಯಾ? ನೀವಿಬ್ರು ಗಂಡ ಹೆಂಡ್ತಿ ಚೆನ್ನಾಗಿರಿ, ನಮ್ಮಿಂದ ಅಂತ ಅನ್ಸ್ಕೊಳ್ಳೋದು ಬೇಡ. ಓ, ನಿಮ್ಮನ್ನು ಬೇರೆ ಮಾಡ್ಬಿಟ್ಟನಪ್ಪ, ಇದಕ್ಕಪ್ಪ ಹಿಂಗೆ ಅಂದೀಯ ನೀನು? ಯಾಕೆ ಹೋದಿರಿ ಬೇರೆ? ಸುಮ್ ಕೂತ್ಕೊಳ್ಳಿ, ಹೋಗೋದು ಬೇಡ ಬಿಡೋದು ಬೇಡ ಕತೆ. ಇನ್ನೂ ಇಷ್ಟು ದಿವಸ ಆದ್ರೂ ಬರ್ನಿಲ್ಲ ಅವಳು ಬಂದಂಗಾಯ್ತಾ? ನಾನು ನಮ್ಮ ಅಪ್ಪನ ಕರೆಯಕ್ಕೆ ಹೋಗಿಲ್ಲ. ಆಯಿತು ಹೋಗ್ರವ, ಅದೇನಪ್ಪ ನೀನು ಹೋಗಿ ಐನೂರು ಕರ್ಕೊಂಡೋಗಿ ನೋಡ್ಕೊಂಬರೋಗಿ. ಆ ಹುಡುಗಿ ಹಂಗೆ ಏನು ಎಂತು ಅಂದ್ಬಿಟ್ಟು ವಿಚಾರಿಸಿ. ಆಮೇಲೆ ಆಮೇಲೆ ಯಾವ ಬಡಿಯೋದನ್ನ ಕೈಲಿ ಹೊಡೆದಾಡಕ್ಕಾಗದು, ಇವಳ ಕೈಲಿ ಹೊಡೆದಾಡಿ ಹೊಡೆದಾಡಿ ಸಾಕಾಗದೆ. ನೀ ನಾನೇನು ಮದುವೆಗೆ ಒಪ್ಕೋತಿದ್ದಿಲ್ಲ, ನಿನ್ಗೆ ಬೇರೆ ಅಡುಗೆ ಗಿಡಿಗೆ ಮಾಡೋಕ್ಕಾಗಿಲ್ಲ ಅಂತೀಯಲ್ಲ, ಅದಕ್ಕೋಸ್ಕರ ಒಪ್ಕೋತಿರೋದು ಅಷ್ಟೇ.
ಈಗ ಸೋಂಕಿಲ್ಲ ಮಗ, ಹಾಕಿಲ್ಲ ಕಲ. ಆಗಿದ್ರೆ ನಾನು ಭಂಗ ಮಾಡ್ಕೊ ಹೋಯ್ತಿತ್ತಿಲ್ವಾ? ಭಾಳ ಹಿಂಸೆ ಆಯ್ತದೆ ಕಣ್ ಮಗ, ಭಾಳ ಹಿಂಸೆ ಆಯ್ತದೆ ಒಬ್ಳೆ ಮಾಡಕ್ಕೆ ಭಂಗವ. ಈಗ ಹೊಲ್ತಕ ಹೋಗ್ಬೇಕು, ಮನೆ ತಕ ಬಂದು ಅಷ್ಟ ಇಷ್ಟ ಮನೇಲಿ ಒಂಚೂರು ಇಟ್ಟು ಸ್ವಲ್ಪ ಬೇಸ್ಕೊಡೋರಿದ್ರೆ ಆಯ್ತದೆ. ಏನಾದ್ರು ಹಾಳು ಬಿದ್ದೋಲಿಕ್ಕಲ್ಲ. ಈಗ ನಾನು ಹೇಳೋದು ಏನು, ಎರಡೆರಡು ಇರ್ತಿರ್ ಕಟ್ಬೇಕು ಅಂತ ಏನ್ ಆಸೆಯ? ಕರೆಯಕ್ಕೆ ಹೋದ್ರೆ ನನ್ನ ಕೂಟ ಜಗಳಕ್ಕೆ ಬಂದೆ, ಅವನು ಮಗಳು ಹೊಡೆಯಕ್ಕೆ ಬಂದರು. ಹಾಂ, ಏನೋ ಎಂತೋ ತಡು ಹೋಗದ. ನಮ್ಮ ಬದುಕು ನಮ್ಮ ಬಾಳು ಅನ್ಕೊಂಡು ನೀನು ಎರ್ತಿ ಜ್ಞಾನ ಇಲ್ದಾನೆ ಅಲ್ಲಿ ಕುಂತವಳಲ್ಲ ಅಪ್ಪನ ಮನೇಲಿ. ಏನು ಮಾಡಕ್ ಕೂತಿದ್ದಳು? ಏನು ಮಾಡಕ್ ಕೆಲ್ಸ ಇಲ್ವೋ ಏನೋ ಕಾಣಕ್ಕಂತ ಹೋಗಪ್ಪ ತಗೆ.
ಆಡ ಕೆಲಸ ಇದ್ದಿದ್ರೆ ಅವಳು ಹಂಗೆ ಹೋಗಿ ಕೂತ್ಕೊತಿದ್ಲ. ಆಯಿತು, 500 ಬಂದರೆ ಅದೇನು ಹೇಳಿ ಕಳಿಸಿ ನೋಡ್ಕೊಬರೋಗ್ರವ ನೋಡದೆ ಅವ್ನು ನೋಡ್ಕೊಂಡು ಬರೋಗಿ ಆಯಿತು.
ಸರಿ ಕಲ ಮಗ, ಆಮೇಲಿಂದ ಹಂಗೆ ಹಿಂಗೆ ನೀವು ನೋಡಿ ಮಾಡಿದ್ರೆ ಗಿಡಿದ್ರೆ ಏನಾಗಿಲ್ಲಪ್ಪ. ಈಗಲೂ ಹೇಳಿ ಬೇಕಾದ್ರೆ ಅವಳನ್ನೇ ಕರ್ಕೊಂಬಂದು ಇರ್ಸ್ಕೊಳ್ಳೋದ ನೋಡದ. ನಿನ್ನ ಇಷ್ಟ ಒಟ್ಟಿಗೆ ಹೋಗಿ ನೋಡ್ಕೊ ಬತ್ತಿ ಬಿಡು, ಒಂದು ಮೈ ಹುಡುಗಿ ಹಂಗಿರೋದು ಅಂದ್ಬಿಟ್ಟು.
ಸರಿ ಹೋಗ್ರವ, ಇವಳು ಬಂದು ಬಾಟ ಮಾಡ್ದಂಗೆ ಆಯ್ತಾ, ಅವಳು ಬೇರೆ ಮನೆಗೆ ಬೇರೆ ಸೇರ್ಸಿ ಕೂತ್ಕಡಿ. ಹೋಗ್ಬೇಡ ಕತೆ, ಸವಾಸ ಬೇಡ, ಹೋಗ್ಬಿಟ್ಟು ಬರೋಗಿ ಅದೇನು ನೋಡ್ಕೊಂಡು.
ಹ್ಞೂ ಸರಿ ಕಲ ಮಗ, ಆಯ್ತು ಹಂಗಾರೆ ಓಟ್ ಬರ್ತೀವಿ ಬಿಡು. ಐನೂರೇ ನಿಮ್ದೇ ಅನ್ಸ್ಕೊಂಡು 100 ವರ್ಷ ಆಯ್ತು ನಿಮ್ಗೆ.
ಅಲ್ಲ, ಏನು ಹೇಳಕ್ಕೆ ಬರ್ನಿವಲ್ಲ ನೀವು? ನೆನ್ನೆ ಗಂದಲ್ಲ ಯಾ ಕಳಿಸ್ತೀನಿ ಅಂದ್ಬಿಟ್ಟು. ಅಯ್ಯೋ ಬುದ್ಧಿ ಹೇಳ್ದೆ, ಇವನು ನಮ್ಮ ಮೈಲ ಇದ್ದಿತ್ತಿಲ್ಲ, ದಿನ ಹೊಂಟೋಗಿದ್ನ, ಈಗ ತಾನೇ ಬಂದ. ಬಂದಿಷ್ಟು ಕಂಟ್ಲು ಮಾತಾಡ್ತಾ ಕುಂತಿದ್ದ ಇಲ್ಲೇ. ಆಯ್ತು ಕಣಪ್ಪ, ಸರಿ ಹೋಗಿ ನೋಡ್ಕೊಬರೋಗಿ ಅಂತ ಅಂದವನೇ. ಯಾವಾಗ ಹೋಗೋದು ಬುದ್ಧಿ? ನಾಳೆಗೆ ನಡೀರಿ, ಏನಂತೆ ನಾಳೆಗೆ ಹೋಗಿ ನೋಡ್ಕೊಬರಕಾಯ್ತದೆ, ನಡೀರಿ ನೋಡದ. ಅದಕ್ಕೆ ಕಣ್ ಬುದ್ಧಿ ಒಟ್ಟಿಗೆ ಹೇಳ್ಬಿಡ್ಬೇಕು ನೀವು ನಮ್ಮ ಮನೆ ಸಮಾಚಾರ ಎಲ್ಲನೂ. ಈ ತರ್ಕಿ ತರ ಹಿಂಗೆ ಆಗದೆ ಅಂದ್ಬಿಟ್ಟು ಎಲ್ಲನೂ ಹೇಳ್ಬಿಟ್ರೆ ಸರಿ ಆಯ್ತದೆ ಅಂತ. ನಾಳೆ ದಿವಸಕ್ಕೂ ಸುಮ್ಮನೆ ಒಂದು ಮಾತುಕತೆ ಬರ್ಬಿಡ್ದು ಅಂದ್ಬಿಟ್ಟು ಅದ್ರ ಬಗ್ಗೆ ನೀವು ತಲೆಗೆಡ್ಸ್ಕೊಬೇಡಿ, ನಾನು ಎಲ್ಲನೂ ಮಾತಾಡೀನಿ ಸರಿಯಾ? ನಾನೆಲ್ಲ ಮಾತಾಡಾಗದೆ ಆಯಿತು ಅಂತ ಒಪ್ಕೊಂಡವ್ರೆ. ಅವ್ನ ಮಗನೂ ಅದೇ ಹಿಂಗೆ ಅತ್ತೆ ಮಾವ ಅವರೇ ಹಿಂಗೆ ಆಗದೆ ಈ ಥರ ಅಂತ ಎಲ್ಲ ಹೇಳಿವಿ.
ಒಂದ್ಸತಿ ಹೋಗಿ ನೋಡ್ಕೊ ಬನ್ನಿ, ಆಮೇಲೆ ಏನು ಅಂತ ಮುಂದೆ ನೋಡೋಕ್ಕಾಯ್ತದೆ ಹುಡುಗಿ ಒಪ್ಪಿಗೆ ಆದರೆ.
ಹ್ಞೂ ಸರಿ ಆಯ್ತು ಬಿಡಿ ಬುದಿ, ಹೋಗಿ ನಾಳೆಗೆ ನೋಡ್ಕೊ ಬರಕಾಯ್ತದೆ ಬೇಕಾರೆ. ಹೋಗಿ ನೋಡ್ಕೊ ಬಂದ್ಬಿಟ್ರೆ ಸರಿ ಆಯ್ತದೆ.
ಅಲ್ಲೇ ಕಾಪಿ ಕಾಸು ಕೊಡಲ್ಲ. ಬೇಡ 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 ಬೇಡ, ಏನು ಬೇಡ. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬಂದು ನಾನು, ಏನು ತೊಂದರೆ ತಗೋಬೇಡಿ. ನಾಳೆ ಗೊತ್ತಲಂತೆಯಾ, ನಮ್ಮ ಮನೆ ತಗ ಬಂದ್ಬಿಡಿ ನೀವು ರೆಡಿಯಾಗಿ, ಅಲ್ಲಿಂದ ಹೋಗ್ಕಾಯ್ತದೆ.
ಹ್ಞೂ ಸರಿ ಬುದಿ. ಬುದಿ, ಏನಾರು ತಗೋಬೇಕಾ?
ಬೇಡ ಬೇಡ ಬೇಡ, ಏನು ಮೊದಲನೇ ಸತಿ ನೋಡಕ್ಕೆ ಹೋಗ್ತಾರದು ಏನು ಬೇಡ. ಹೋಗಿ ನೋಡೋದು, ಒಪ್ಪಿಗೆ ಆದ್ಮೇಲೆ ಮುಂದೆ ಇನ್ನೊಂದು ಸತಿ ನಿಮ್ಮ ಸೊಸೆಗೆ ಮಾಡಬೇಕು, ಏನಾರು ತಗೊಂಡು ಹೋಗ್ಬೇಕು ಅಂದರೆ ಇನ್ನೊಂದು ಸತಿ. ಈಗ ಮೊದಲನೇ ಸತಿಲೇ ಏನು ಬೇಡ, ಸುಮ್ಮನೆ ನೀವು ನಡೀರಿ. ಅದು ಇದು ಅಂತ ಏನು ಅಂಬ್ರಸ್ಕೊಳ್ಳೋದು ಬೇಡ ಕತೆ. ಸರಿ, ಮತ್ತೆ ನಾನು ಹೊರಡ್ತೀನಿ, ನಾನು ಹೊಸಿ ಕೆಲಸದೇ.
ಕುತ್ಕೊಳ್ಳಿ ಬುದಿ, ಹೋಗಿರಂತೆ.
ಇಲ್ಲ ಇಲ್ಲ ಇಲ್ಲ, ಹೊಸಿ ಕೆಲಸದೇ, ಯಾವ್ದು ಯಾರಿಗೋ ಒಂದು ಹುಡುಗಿ ನೋಡೋಕ್ಕೆ ಕರ್ಕೊಂಡು ಹೋಗ್ಬೇಕು. ಬರ್ತೀನಿ ಬರ್ತೀನಿ, ಸುಮ್ಕಿರಿ.
ಸರಿ ಬುದ್ಧಿ, ಆಯ್ತು, ಹೋಗ್ಬಿಟ್ಟು ಬನ್ನಿ. ಬೆಳಿಗ್ಗೆ ಬರ್ತೀವಿ ನಿಮ್ಮ ಮನೆ ತಕ್ಕೆ.
ಹ್ಞೂ ಸರಿ ಸರಿ, ಬನ್ನಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.